ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶವನ್ನು ನೋಡೋಣ. ಸಂಕರೋ ನರಕಾಯೈವ ಕುಲಘ್ನಾನಾಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯೇಷಾಂ ಲುಪ್ತ ಪಿಂಡೋದಕ ಕ್ರಿಯಾಃ. ಈ ಸಂಕರವಾದಾಗ ಏನಾಗುತ್ತೆ? ಒಂದು ಒಂದು ವರ್ಣದ ಜೊತೆ ಇನ್ನೊಂದು ವರ್ಣಗಳು ಬೆರೆತು ಹೋದಾಗ ಯಾವ ವರ್ಣದ ನಿಯಮದ ಪ್ರಕಾರ ಪಿಂಡಾದಿ ಕ್ರಿಯೆಗಳನ್ನು ಮಾಡಬೇಕು, ಅಥವಾ ವರ್ಣಗಳನ್ನು ಯಾರು ಸಂಕರ ಮಾಡ್ತಾರೋ ಅಂತಹವರಿಗೆ ಪಿಂಡೋದಕ ಕ್ರಿಯೆಗಳಲ್ಲಿ ಆಸಕ್ತಿ ಇರುತ್ತೋ ಇಲ್ವೋ ಅದನ್ನು ಹೇಳಲಿಕ್ಕೆ ಬರೋದಿಲ್ಲ. ಆಗ ಪಿತೃಗಳಿಗೆ ಗತಿ ಅನ್ನೋದು ಪ್ರಾಪ್ತಿಯಾಗೋದಿಲ್ಲ. ಪಿತೃಗಳು ಯಾವಾಗ ಪೈಶಾಚ ರೂಪದಲ್ಲಿರ್ತಾರೋ ಅವರು ಬೇಜಾರು ಮಾಡಿಕೊಂಡು ಬಹಳ ದುಃಖಿತರಾಗಿ ಶಾಪವನ್ನು ಕೊಡಬಹುದು, ಅಥವಾ ತೊಂದರೆಗೆ ಒಳಗಾದಾಗ ಅವರು ನಮಗೆ ವರವನ್ನು ಕೊಡಲಿಕ್ಕೆ ಸಾಧ್ಯವಾಗದೆ ಹೋಗಬಹುದು. ಇದರಿಂದ ಕುಲ ಕ್ಷಯಿಸೋದ್ರಲ್ಲಿ ಆಶ್ಚರ್ಯವೇ ಇಲ್ಲ. ಇದು ಇಂದಿನ ಸಂದೇಶ. ಇಂದಿನ ಭವಿಷ್ಯವನ್ನು ನೋಡೋಣ ಬನ್ನಿ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಖು. ಇಂದು ಮಂಗಳವಾರ, ನವಮಿ ತಿಥಿ ಮತ್ತು ಇಂದು ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರದ ಅಧಿಪತಿ ಚಂದ್ರನೇ ಆಗಿರೋದ್ರಿಂದ ಇಂದು ಭಾವುಕತೆ ಸ್ವಲ್ಪ ಹೆಚ್ಚೇ ಇರುತ್ತೆ. ಇಂದು ಮೇಷ, ಮಿಥುನ, ತುಲ ಹಾಗೂ ಕುಂಭರಾಶಿಗಳಿಗೆ ನಾವು ವಿಷಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಭಾವುಕತೆ ಅತಿ ಹೆಚ್ಚಾಗಿರುತ್ತೆ. ಆದ್ದರಿಂದ ವಿಷಮ ಫಲ ಅಂದರೆ ಮುಖ್ಯ ನಿರ್ಧಾರಗಳು ಬೇಡ ಅಂತ ಅಷ್ಟೇ ಅರ್ಥ. ಇಂದಿನ ದಿನ ನಿಮ್ಮ ಪರವಾಗಿ ಹೋಗೋದಿಲ್ಲ, ಆದ್ದರಿಂದ ಮುಖ್ಯವಾದ ಕಾರ್ಯಗಳು, ನಿರ್ಧಾರಗಳು ಇಂದು ಬೇಡ ಅಷ್ಟೇ ಅರ್ಥ. ನಾಳೆ ಎಲ್ಲವೂ ಸರಿ ಹೋಗುತ್ತೆ. ವೃಷಭ, ಕನ್ಯಾ ಹಾಗೂ ಧನು ರಾಶಿಗಳಿಗೆ ಇಂದು ಸಾಧಾರಣ ಫಲ. ಇದರ ಅರ್ಥ ಸಂಸಾರದ ಜವಾಬ್ದಾರಿ ಮತ್ತು ಕಾರ್ಯಕ್ಷೇತ್ರದ ಜವಾಬ್ದಾರಿ ಎರಡೂ ಕೂಡ ಜಾಸ್ತಿನೇ ಇರುತ್ತೆ. ಸಮತೋಲನದಿಂದ ಇದನ್ನು ನೀವು ನಡೆಸ್ಕೊಂಡು ಹೋಗಬೇಕಾಗತ್ತೆ. ಕಾರ್ಯಕ್ಷೇತ್ರಕ್ಕೆ ಮನೆಯ ಕೆಲಸಗಳನ್ನು ತಗೊಂಡು ಹೋಗಬೇಡಿ. ಮತ್ತು ಯಾರ್ಯಾರು ಇಂದು ಲಿಕ್ವಿಡ್ ಫ್ಲೂಯಿಡ್ಸ್ ಅಥವಾ ನೀರು ದ್ರವ ಪದಾರ್ಥಗಳಿಗೆ ಸಂಬಂಧಿಸಿದಂತಹ ಉದ್ಯಮ ಬಿಸ್ನೆಸ್ಗಳಲ್ಲಿ ಇದ್ದೀರಿ, ಪೆಟ್ರೋಲಿಯಂ ಇರಬಹುದು, ಡೈರಿ ಪ್ರಾಡಕ್ಟ್ಸ್ ಇರಬಹುದು, ಇರಿಗೇಷನ್ ಅಥವಾ ನೀರು ಬೆಳವಣಿಗೆ, ನೀರು ಬೇಸಾಯ, ನೀರಿನ ಒಂದು ಸಪ್ಲೈ ಇರಬಹುದು, ವಾಟರ್ ಸಪ್ಲೈ, ವಾಟರ್ ಪ್ಯೂರಿಫಿಕೇಷನ್ ಮತ್ತು ಈ ಥರದ ನೀರಿಗೆ ಸಂಬಂಧಿಸಿದಂಥ ಅಣೆಕಟ್ಟು ಕಟ್ಟುವಂತಹ ಉದ್ಯಮಿಗಳು, ಜಲಾಶಯವನ್ನು ಮಾಡುವಂತಹ ಉದ್ಯಮಿಗಳು, ಇಂಥವರೆಲ್ಲರಿಗೂ ಕೂಡ ಇಂದು ಶುಭ ದಿನವಾಗಿರುತ್ತೆ. ಮತ್ತು ಇಂದು ಕರ್ಕ, ಸಿಂಹ, ವೃಶ್ಚಿಕ, ಮಕರ ಹಾಗೂ ಮೀನ ಈ ಐದು ರಾಶಿಗಳಿಗೆ ಉತ್ತಮ ಫಲ. ಇದರ ಅರ್ಥ ನಿಮ್ಮ ಭಾವನೆಯಲ್ಲಿ ಸಮತೋಲನತೆ ಇರುತ್ತೆ. ನಿಮ್ಮ ಆತ್ಮವಿಶ್ವಾಸ ಚೆನ್ನಾಗಿರೋದ್ರಿಂದ ಯಾವುದೇ ಸಂದರ್ಭ ಬಂದರೂ ಇಂದು ಕೂಡ ನೀವು ನಿಭಾಯಿಸಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಯಾರ್ಯಾರು ಮುಂಚೆ ಹೇಳಿದಂತಹ ಜಲ ಪದಾರ್ಥಗಳಿಗೆ, ರಸಾಯನಗಳಿಗೆ, ನೀರಾವರಿಗಳಿಗೆ, ಅಣೆಕಟ್ಟು ಇತ್ಯಾದಿಗಳಿಗೆ ಸಂಬಂಧಿಸಿದಂಥ ಪೆಟ್ರೋಲಿಯಂ ಇತ್ರ ಇತ್ಯಾದಿ, ಹಾಲು, ಹೈನುಗಾರಿಕೆಗೆ ಸಂಬಂಧಿಸಿದ ಉದ್ಯಮದಲ್ಲಿ ಇರೋರೆಲ್ಲರಿಗೂ ಕೂಡ ಇಂದು ಶುಭ ದಿನವಾಗಿರುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಇಂದು ಹೇಳಿದಂತಹ ಗೀತಾ ಶ್ಲೋಕವನ್ನು ಮನನ ಮಾಡಿ ಮತ್ತು ಗ್ರಹ ಶಾಂತಿ ಸ್ತೋತ್ರವನ್ನು ಪಠಣ ಮಾಡಿ ಮಾಡಿ ದಯವಿಟ್ಟು ಕಲಿತುಕೊಂಡು ಅದನ್ನು ನೀವು ದಿನಾಗಲೂ ಕೂಡ ಪುನಶ್ಚರಣ ಮಾಡಬೇಕು.
ಮತ್ತು ನೀವು ಕಮೆಂಟ್ ಕೂಡ ಮಾಡಬಹುದು. ಸಾಧ್ಯವಾದದಕ್ಕೆ ನಾವು ಖಂಡಿತ ಉತ್ತರವನ್ನು ಕೊಡ್ತೇವೆ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.